ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬೆಳಗ್ಗೆಯಿಂದನೇ ಇವತ್ತು ವಿಡಿಯೋ ಶುರು ಮಾಡಿದ್ದೀನಿ ಇವತ್ತು, ಯಾಕೆಂದರೆ ನಮಗೆ ಅಡುಗೆ ಆರ್ಡ್ರ್ ಬಂದಿದೆ, ಒಂದು 11 ಜನಕ್ಕೆ ಅಡುಗೆ ಮಾಡಬೇಕು. ಅದಕ್ಕೇ ಇವತ್ತು ಬೇಗ ಎದ್ದು ಅಡುಗೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನಾವು ಎರಡು ಥರದ್ದು, ಒಂದು ಡ್ರೈ ಸಬ್ಜಿ ಮತ್ತು ಒಂದು ಪನ್ನೀರ್ ಸಬ್ಜಿ ಕೊಡ್ತೀನಿ. ಅದಾದಮೇಲೆ ಬೇಳೆ ಸಾಂಬಾರು ಮತ್ತು ಅನ್ನ, ಜೀರಾ ರೈಸು ಕೇಳಿದ್ರು ಅವರು. ಇಲ್ಲಾಂದರೆ ಪುಳಿಯೋಗರೆ ಆ ಥರ, ಮಸಾಲ ರೈಸು ಆ ಥರ ಮಾಡಿಕೊಡ್ತೀನಿ. ಅವರು ಜೀರಾ ರೈಸ್ ಬೇಕು ಅಂತ ಹೇಳಿದರು, ಹಾಗಾಗಿ ಜೀರಾ ರೈಸ್ ಮಾಡ್ತಾಯಿದ್ದೀನಿ. ಮತ್ತು 3 ಚಪಾತಿ ಕೊಡ್ತೀವಿ ಊಟಕ್ಕೆ. ಇಷ್ಟಕ್ಕೆ ನಾನು ಚಾರ್ಜ್ ಮಾಡೋದು 150, ಮತ್ತು ಸಲಾಡು ರೈತಾನೂ ಇರುತ್ತೆ. 150 ಚಾರ್ಜ್ ಮಾಡ್ತೀವಿ ನಾವು. ಒಂದೇ ವಾಯುಭವನ್ ಮಾತ್ರ ಕೊಡೋದು, ಬೇರೆ ಕಡೆ ಎಲ್ಲ ಅಷ್ಟೊಂದು ಪಾಂಪ್ಲೆಟ್ ಏನೂ ಹಂಚಿಲ್ಲ. ನಮ್ಮ ಯಜಮಾನರು ನಂಗೆ ಸ್ವಲ್ಪ ತರಕಾರಿ ಹೆಚ್ಚಿಕೊಡೋದ್ರಲ್ಲೆಲ್ಲ ಹೆಲ್ಪ್ ಮಾಡ್ತಾರೆ, ಕಟಿಂಗ್ ಎಲ್ಲ ಅವರೇ ಮಾಡೋದು. ಅದಾದಮೇಲೆ ಒಂದು ಕಡೆ ಬೇಳೆ ಸಾರು ರೆಡಿ ಆಯಿತು, ಒಂದು ಕಡೆ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ತರಕಾರಿನೆಲ್ಲ ಮಿಕ್ಸ್ ವೆಜ್ ಮಾಡೋದಕ್ಕೆ. ಜಾಸ್ತಿ ಅಡುಗೆ ಅಂದರೆ ನಾನು ಸಿಲಿಂಡ್ರ್ ಇಟ್ಕೊಂಡು ದೊಡ್ಡ ಸ್ಟವ್ ಇಟ್ಕೊಂಡಿರ್ತೀನಿ. ಇದು ಬರೀ 11 ಜನಕ್ಕಲ್ವಾ ಅಂಥೇಳಿ ಈ ಗ್ಯಾಸಲ್ಲೇ ಮಾಡ್ತಾಯಿದ್ದೀನಿ. ಇದು ಜೀರಾ ರೈಸಿಗೆ ರೆಡಿ ಮಾಡಿದ್ದೀನಿ. ಈಗ ಮಿಕ್ಸ್ ವೆಜ್ಜು ರೆಡಿ ಆಯಿತು. ಮತ್ತು ಪ್ಯಾಕಿಂಗ್ ಎಲ್ಲ ಮಾಡೋದಕ್ಕೆ ಟೈಮ್ ಹಿಡಿಯುತ್ತೆ ಅಂಥೇಳಿ 10:30ಗೆಲ್ಲ ಆಗೋಗುತ್ತೆ ಅಡುಗೆ. ಅದಾದಮೇಲೆ ನಾವು ಚಪಾತಿ ಮಾಡೋದಕ್ಕೆ ರೆಡಿ ಮಾಡ್ಕೋತೀವಿ. 33 ಚಪಾತಿ ಮಾಡಬೇಕಲ್ವ, ಅದಕ್ಕೆ ಟೈಮ್ ಆಗುತ್ತೆ ಅಂತೇಳಿ ಚಪಾತಿ ಮಾಡ್ತಾಯಿದ್ದೀನಿ. ಒಂದು ಕಡೆ ಎಲ್ಲ ಆಯಿತು. ನಾನೆಲ್ಲ ಅಡುಗೆ ಮಾಡಿಕೊಟ್ಟು ಪ್ಯಾಕ್ ಮಾಡಿಕೊಟ್ರೆ ಅವರು ಪ್ಯಾಕಿಂಗ್ ಎಲ್ಲ ಅವರೇ ಮಾಡ್ತಾರೆ, ಬಡಿಸೋದು ಮತ್ತು ಎಲ್ಲ ಬಿಸಿ ಮಾಡಿ ಮತ್ತೆ ಪ್ಯಾಕ್ ಮಾಡೋದು ನಾವು. ಇದು ನಾನು ಮನೇಲೇ ಇರ್ತೀನಿ, ಯಾರು ನನಗೇನು ಹೇಳಿಲ್ಲ, ನಂಗೆ ಅಡುಗೆ ಚೆನ್ನಾಗಿ ಮಾಡುತ್ತೀನಿ ಅಂತೇಳಿ ನಾನೇ ಶುರು ಮಾಡಿದ್ದು ಮಾಡಬೇಕು ಅಂತೇಳಿ. ನನಗೆ ಟೈಮ್ ಇರುತ್ತೆ ಬೆಳಗ್ಗೆಯಿಂದ ಏನು ಮಾಡೋದು ಮನೆಯಲ್ಲಿ ಅಂತೇಳಿ ಈ ಥರ ಅಡುಗೆನಾದರೂ ಮಾಡಿ ಕೊಡ್ತೀನಿ ಅಂತ ಹೇಳಿದಾಗ ಹಾಂ ಮಾಡು ಅಂತೇಳಿ ಸಪೋರ್ಟ್ ಮಾಡಿದ್ರು. ಡೈಲಿ ಏನೂ ಇರೋದಿಲ್ಲ ಅಡುಗೆ ಮಾಡೋದು, ಏಕೆಂದರೆ ನಾವು ಬರೀ ಒಂದು 2-3 ಸೆಕ್ಷನಲ್ಲಿ ಮಾತ್ರ ಪರ್ಮನೆಂಟು. ವಾರದಲ್ಲಿ 2-3 ಅಷ್ಟೇ ಆರ್ಡ್ರ್ ಸಿಗುತ್ತೆ. ಏಕೆಂದರೆ ಎಲ್ಲ ಕಡೆ ನಾವು ಪಾಂಪ್ಲೆಂಟು ಡೆಲ್ಲಿಲಿ ಹಂಚಿಲ್ಲ, ಹಾಗಾಗಿ. ಏಕೆಂದರೆ ನಾವು ಮಾಡು ಇಡೋದಿಲ್ಲ, ಆರ್ಡ್ರು ಕೊಟ್ರೇ ಒಂದಿನ ಮುಂಚೆ ಆರ್ಡ್ರು ಕೊಟ್ರೇ ಮಾಡೋದು. ಹಾಗಾಗಿ ಡೈಲಿ ಆರ್ಡ್ರು ಬರುತ್ತೆ. ನಾವು ಯಾಕೆಂದರೆ ಮಾಡಿಡಲ್ಲ, ಒಂದೆರಡು ಆದರೆ ತಗೊಳ್ಳಲ್ಲ, ಮಿನಿಮಮ್ 5ರ ಮೇಲೆ ಆರ್ಡ್ರು ಕೊಟ್ರೇ ತಗೊಳ್ಳೋದು.
ಹಂಗಾಗಿ ಯಾರ್ಯಾರು ಪರಿಚಯ ಇರುತ್ತೆ, ಮುಂಚೆ ಎಲ್ಲ ಅಡುಗೆ ಮಾಡಿಕೊಟ್ಟಿದ್ದೀವಲ್ಲ ಅವ್ರು ಮಾತ್ರನೇ ಒಂದಿನ ಮುಂಚೆ ಆರ್ಡ್ರ್ ಕೊಡ್ತಾರೆ. ಹಾಗಾಗಿ ಅವ್ರು ಮಾತ್ರ ಆರ್ಡ್ರ್ ತೊಗೊಂಡು ಅಡುಗೆ ಮಾಡಿಕೊಡ್ತೀವಿ. ಇವತ್ತು ಬೇಗನೆ ಅಡುಗೆ ಆಗೋಯ್ತು. 12 ಗಂಟೆಗೆಲ್ಲ ಪ್ಯಾಕಿಂಗ್ ಶುರು ಮಾಡಿಬಿಟ್ಟಿದ್ದೀವಿ. ಅಡುಗೆನೂ ಆಯಿತು. ಇವತ್ತು ನಮ್ಮ ಯಜಮಾನ್ರೆ ಹೋಗಿ ಕೊಟ್ಬಿಟ್ಟು ಬರ್ತಾರೆ, ಯಾಕೆಂದರೆ ಜಾಸ್ತಿ ಏನಿಲ್ವಲ್ಲ, ಗಾಡೀಲಿ ಮುಂದೆ ಬಂದ್ಬಿಡುತ್ತೆ. ಅವರು ಅಡುಗೆನ ಕೊಟ್ಬಿಟ್ಟು ಬರಬೇಕಾದ್ರೆ ಹಂಗೇನೆ ಐಸ್ ಕ್ರೀಮ್ ತೊಗೊಬಂದಿದ್ರು ಇವತ್ತು. ಊಟ ಕೊಡೋದಕ್ಕೆ ಇವತ್ತು ಚಿಕ್ಕ ಮಗ ಹೋಗಿದ್ನಲ್ಲ, ಹಂಗಾಗಿ ಅವನು ಕೇಳಿರ್ತಾನೆ, ಅದಕ್ಕೆ ತೊಗೊಬಂದಿದ್ದಾರೆ. ಇವಾಗ ಅಡುಗೆ ಎಲ್ಲ ಆಗಿ ಎಲ್ಲ ಆಯಿತು. ಸ್ವಲ್ಪ ಐಸ್ ಕ್ರೀಮ್ ಎಲ್ಲ ತಿಂದ್ಬಿಟ್ಟು ಆಮೇಲೆ ಮತ್ತೆ ಕೆಲಸ ಶುರು ಮಾಡಬೇಕು. ಏಕೆಂದರೆ ಕಸ ಹೊಡೆದು ನೆಲ ಎಲ್ಲ ಒರೆಸ್ಬೇಕು, ಸ್ನಾನ ಮುಗಿಸ್ಕೊಬೇಕು, ಟೈಮ್ ಹಿಡಿಯುತ್ತೆ. ಅದಕ್ಕೆ ಫಸ್ಟು ತಿಂಡಿನೂ ತಿಂದಿಲ್ವಲ್ಲ, ಅದಕ್ಕೆ. ಅದಾದಮೇಲೆ ಸಂಜೆ ಮೇಲೆ ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರ ಮಠ ಇದೆ ಡೆಲ್ಲಿಲಿ, ದೇವಸ್ಥಾನಕ್ಕೆ ಹೋಗೋಣ. ಬೆಳಗ್ಗೆ ಹೋಗೋಕ್ಕಾಗಿರಲಿಲ್ಲ, ಗುರುವಾರ ಬೆಳಗ್ಗೆನೇ ಹೊರಟೋಗ್ತೀನಿ ದೇವಸ್ಥಾನಕ್ಕೆ. ಇವತ್ತು ಆರ್ಡ್ರ್ ಇತ್ತು ಅಂತೇಳಿ ಏನು ಹೋಗಿರಲಿಲ್ಲ, ಸಂಜೆ ಮೇಲೆ ಹೋಗೋಣ ಅಂತೇಳಿ. ಇವಾಗ ಬಂದು ಟೈಮು 6:30 ಆಗಿದೆ. ಆದರೂ ಸಿಕ್ಕಾಪಟ್ಟೆ ಸೆಕೆನೂ ಇದೆ, ಬಿಸಿಲು. ಹೋಗಬೇಕಾದ್ರೆ ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಅಲ್ಲಿಗೆ ಡೈರೆಕ್ಟ್ ಒಂದು ಬಸ್ ಇದೆ, 781 780 ಬಸ್ ಹೋಗುತ್ತೆ, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀವಿ. ಇಲ್ಲಿ ಲೇಡೀಸಿಗೇನು ಟಿಕೆಟ್ ತೊಗೊಳ್ಳಲ್ಲ, ಏನು ಆಧಾರ್ ಕಾರ್ಡ್ ತೋರಿಸೋ ಅಷ್ಟೇನಿಲ್ಲ, ಒಟ್ಟು ಲೇಡೀಸಿಗೆ ಏನು ತೊಗೊಳ್ಳಲ್ಲ. ಅದಾದಮೇಲೆ ಮಕ್ಳಿಗೆ ಮಾತ್ರ 9 ವರ್ಷ ಅಂತೇಳಿ ಅವನಿಗೆ ಹಾಫ್ ಚಾರ್ಜ್ ಮಾಡಿದ್ರು. ಇದೇ ರಾಘವೇಂದ್ರ ಸ್ವಾಮಿ ಮಠ. ಕಾಲು ತೊಳ್ಕೊಂಡು ದೇವಸ್ಥಾನದೊಳಗೆ ಹೋಗಿದ್ವಿ. ದೇವಸ್ಥಾನದಲ್ಲಿ ಏನು ಅಷ್ಟೊಂದು ರಶ್ ಇರಲಿಲ್ಲ, ಯಾವಾಗೂ ರಶ್ ಏನಿರಲ್ಲ ಅಷ್ಟೊಂದಾಗಿ. ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗೆ ಬಂದ್ವಿ. ಹೊರಗೆ ಬಂದಮೇಲೆ ಪಕ್ಕದಲ್ಲೇ ದೆಹಲಿ ಕರ್ನಾಟಕ ಸಂಘ ಇದೆ, ಅದು ಪಕ್ಕದಲ್ಲೇ ಅಂಗಡಿಗಳಿದ್ದಾವೆ, ಹೋಟ್ಲಿದೆ ಮತ್ತು ಅಂಗಡಿ ಇದು ಬಟ್ಟೆ ಎಲ್ಲ ಸಿಗುತ್ತೆ. ಅಂದರೆ ಸೌತ್ ನಮ್ಮ ಬೆಂಗಳೂರು ಕಡೆ ಬಟ್ಟೆ ಸಿಗುತ್ತೆ, ರಾಮರಾಜ್ದು ತುಪ್ಪ ಎಲ್ಲ ಸಿಗುತ್ತೆ. ನನಗೆ ತುಪ್ಪ ಬೇಕಾಗಿತ್ತು, ಅದಕ್ಕೇ 1 ಲೀಟ್ರ್ ತುಪ್ಪ ತಗೊಳೋಣ ಅಂತ ಬಂದಿದ್ದೆ. ನಂದಿನಿದು ಬ್ರ್ಯಾಂಡ್ದು ಇಲ್ಲಿ ಯಾವಾಗೂ ತರಿಸಿರ್ತಾರೆ. ಇಲ್ಲಿ ಮೈಸೂರು ಸ್ಯಾಂಡ್ಲು ಸೋಪು, ಎಣ್ಣೆ ಎಲ್ಲ ಸಿಗುತ್ತೆ.
ನಂಗೆ ಬರೀ ತುಪ್ಪ ಬೇಕಾಯಿತು, ತುಪ್ಪ ತೊಗೊಂಡಾಯಿತು. ಅಲ್ಲಿಂದ ತುಪ್ಪ ತೊಗೊಂಡು ಹೊರಟ್ವಿ. ಅದಾದಮೇಲೆ ಬ್ರಿಡ್ಜಿಂದ ರೋಡ್ ಕ್ರಾಸ್ ಮಾಡಬೇಕು, ನಾವು ಆ ಕಡೆ ಸೈಡ್ ಹೋಗ್ಬೇಕು ಅಂತೇಳಿ. ಇವಾಗ ಟೈಮ್ ಒಂದು 7:30 ಆಗಿದೆ, ಇನ್ನೂ ಅಷ್ಟೊಂದೇನು ಕತ್ತಲಾಗಿಲ್ಲ. ಹೋಗೋಕ್ಕೆ ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ವಿ, ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ, ಬಸ್ಸೇ ಸಿಕ್ಕಿಲ್ಲ ನಾವು ಹೋಗೋ ರೂಟ್ ನಂಬರು. ಹಾಗಾಗಿ ಆಟೋದಲ್ಲೇ ಹೋಗೋಣ ಅಂದ್ಕೊಂಡಿದ್ದೀವಿ. ಯಾಕೆಂದರೆ 8 ಗಂಟೆ ಆಯಿತು, ಅರ್ಧ ಗಂಟೆ ವೆಯ್ಟ್ ಮಾಡಿದ್ವಿ. ನಾವು ಹೋಗೋ ರೂಟ್ ಕಡೆ ಬಸ್ ಬಂದಿರಲಿಲ್ಲ. ಅದಕ್ಕೆ ಮಕ್ಕಳು ಆಟೋದಲ್ಲೇ ಹೋಗೋಣ ಅಂತೇಳಿ ಇದು ಮಾಡ್ತಾಯಿದ್ರು. ಸೊಳ್ಳೆ ಬೇರೆ ಅಲ್ಲಿ ಕೂತಿದ್ರ ಬಸ್ ಸ್ಟ್ಯಾಂಡಲ್ಲಿ, ಹಾಗಾಗಿ ಆಟೋದಲ್ಲೇ ಬಂದ್ವಿ. 100 ರೂಪಾಯಿ ಆಯಿತು. ಆಟೋದಲ್ಲಿ ಕ್ಯಾಂಪಸ್ ಒಳಗಡೆ ತನಕ ಬಿಡ್ತಾರೆ. ನಾವು ಅಲ್ಲೇ ಎಕ್ಸಿಟ್ ಗೇಟ್ ಹತ್ರನೇ ಇಳ್ಕೊಂಡು ನಡ್ಕೊಂಡು ಹೋಗ್ತಾಯಿದ್ದೀವಿ. ಮನೆಗೆ ಬಂದ ಮೇಲೆ ರಾತ್ರಿ ಊಟಕ್ಕೆ ಹೀರೆಕಾಯಿ ತೊಗೊಂಬಂದಿದ್ರು, ಹೀರೆಕಾಯಿ ಸಾಂಬಾರು ಮಾಡೋಣ ಅಂತೇಳಿ. ಏಕೆಂದರೆ ನಾನು ಜಾಸ್ತಿ ಏನು ಅಡುಗೆ ಎಲ್ಲ ಮಾಡಲ್ಲ, ಎಷ್ಟು ಬೇಕೋ ಅಷ್ಟೇ ಮಾಡಿರ್ತೀನಿ ಬೆಳಗ್ಗೆ. ಇವತ್ತು ಖಾಲಿ ಆಯಿತು. ಮಧ್ಯಾಹ್ನ ಊಟ ಮಾಡಿದ್ವಿ, ಅದೇ ಬೆಳಗ್ಗೆ ಮಾಡಿದ್ದೆ, ಮಧ್ಯಾಹ್ನ ಊಟ ಮಾಡಿದ್ವಿ. ಮತ್ತು ರಾತ್ರಿಗೆ ಏನೂ ಇರಲಿಲ್ಲ ಅಂತೇಳಿ ಇವಾಗ ಹೀರೆಕಾಯಿ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಹೊಸ್ದಾಗಿ ಬಿಸ್ನೆಸ್ ಶುರು ಮಾಡಿದ್ದೀನಿ, ಅಡುಗೆ ಮಾಡೋದು ಹೆಂಗಾಗುತ್ತೆ ಅಂತ ನೋಡಬೇಕು ಬಿಸ್ನೆಸ್ಸು. ಪ್ಲೀಸ್ ಕಮೆಂಟ್ ಮಾಡಿ ಹೆಂಗಿರುತ್ತೆ ಅಂತೇಳಿ. ಅದಾದಮೇಲೆ ಹೀರೆಕಾಯಿ, ಈ ಥರ ಹೀರೆಕಾಯಿ ನಮ್ಮ ಕಡೆ ಸಿಗೋದಿಲ್ಲ ಇಲ್ಲಿ. ನಮ್ಮ ಕಡೆ ಹೀರೆಕಾಯಿ ಥರ ಅದು ಪ್ಲೈನ್ ಬರುತ್ತಲ್ಲ ಆ ಥರ ಇರುತ್ತೆ. ಈಗ ಸೀಸನು ಈ ಥರ ಬಂದಿದೆ, ಅದಕ್ಕೇ ಹೀರೆಕಾಯಿ ಸಾಂಬಾರು ತೊಗೊಂಬಂದಿದ್ರು. ನೋಡಿದ ತಕ್ಷಣ ಹೀರೆಕಾಯಿ ಸಾಂಬಾರು ಮಾಡೋಣ ಅಂತೇಳಿ. ಬೆಳಗ್ಗೆ ಮಾಡಿದ್ದೆ ಅನ್ನಕ್ಕೇ ಜೀರಾ ರೈಸ್ ಮಾಡಿದ್ದೆ, ಅದು ಮಿಕ್ಕಿದೆ ಇಷ್ಟೊಂದು, ರಾತ್ರಿ ಊಟಕ್ಕೆ ಆಗುತ್ತೆ. ಅದಕ್ಕೆ ಒಂದು ಕಡೆ ಬೇಳೆ ಬೇಯಕ್ಕೆ ಹಾಕಿದ್ದೀನಿ. ಇವಾಗ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ, ಹೀರೆಕಾಯಿ ಬೇಯಿಸ್ಕೊಳ್ಳೋಣ ಅಂತೇಳಿ. ಸಾಸಿವೆ ಜೀರಿಗೆ ಹಾಕಿ ಈರುಳ್ಳಿ ಮತ್ತು ಹೀರೆಕಾಯಿ ಹಾಕಿ ಸ್ವಲ್ಪ ಹೊತ್ತು ಅದಕ್ಕೇ ಹಿಂಗೆ ಹಾಕಿ ಹೀರೆಕಾಯಿ ಎಲ್ಲ ಹಾಕಿ ಸಾಂಬಾರು ಪುಡಿ ಖಾರದ ಪುಡಿ ಹಾಕಿ ಸ್ವಲ್ಪ ಹೊತ್ತು ಬೇಯಿಸ್ತೀನಿ. ಅದಾದಮೇಲೆ ಬೇಯಿಸಿರೋ ನೀರನ್ನ ಹಾಕಿ ಕುದಿಸ್ತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ ಪ್ಲೀಸ್. ಮಕ್ಕಳಿಗೆ ಸಂಜೆ ಹೋಮ್ವರ್ಕ್ ಮಾಡ್ಕೊಳ್ಳಿ ಅಂತೇಳಿ ಕೂರ್ತಿದ್ದೆ. ಈಗ ಹಾಲಿಡೇ ಹೋಮ್ವರ್ಕ್ ಎಲ್ಲ ಕೊಟ್ಟಿರ್ತಾರಲ್ವ, ಟ್ಯೂಷನ್ಗೂ ಹೋಗ್ತಾರೆ. ಇದೇ ನಾನು ತುಪ್ಪ ತೊಗೊಂಬಂದಿದ್ದು ನಂದಿನಿದು 1 kg ಇದು.
ಮಕ್ಕಳೆಲ್ಲ ಹೋಮ್ವರ್ಕ್ ಮಾಡ್ಕೊತಾ ಇದ್ದರು. ಬೇರೆ ಬೇರೆ ಕೂರಿಸ್ತೀನಿ, ಹತ್ರನೇ ಕೂತಿದ್ರೆ ಇಬ್ಬರು ಜಗಳ ಮಾಡ್ಕೋತಾರೆ. ಪೆನ್ಸಿಲ್ ಕೊಟ್ಟಿಲ್ಲ, ಎರೇಸರ್ ಕೊಟ್ಟಿಲ್ಲ ಅಂತೇಳಿ ಅದಕ್ಕೆ ಒಂದು ಜಗಳ ಆಗ್ತಾ ಇರುತ್ತೆ ನಮ್ಮ ಮನೆಯಲ್ಲಿ. ಮಕ್ಕಳಿಗೆ ಈಗ ರಜೆ ಕೊಟ್ಟಿದ್ರಲ್ಲ, ಹಂಗಾಗಿ. ಹೀರೆಕಾಯಿ ಸಾಂಬಾರು ಬೇಳೆಲ್ಲ ಬೇಯ್ತಿತ್ತು, ಸ್ವಲ್ಪ ಹೊತ್ತು ಕುದಿಸ್ಬೇಕಲ್ಲ, ಎಲ್ಲ ಬೇಳೆಲ್ಲ ಹಾಕಿ ಕುದ್ಸೋಕ್ಕಿಟ್ಟಿದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. Thank you.